ನಮ್ಮ ಹಿಂದೆ ಇರೋ ಲುಕ್ಕು ಎರಡು ಲುಕ್ ಇದೆ, ಎರಡು ಶೇಡ್ ಇದೆ, ಸೇಮ್. ಯಾವ ಥರ ಫೀಲ್ ಆಯಿತು ಸರ್ ನೀವು ಆ ಪಾತ್ರಕ್ಕೆ ಬಂದು ಆ ಕಾಸ್ಟ್ಯೂಮ್ ಹಾಕ್ಕೊಂಡು ಆ ಸೀನಲ್ಲಿ ನಿಂತಾಗ ಹೇಗೆ ಫೀಲ್ ಆಯಿತು ಸರ್?
ಅಂದರೆ ಫೀಲ್ ಆಗೋಕ್ಕೆ 3 ವರ್ಷದಿಂದ ಕ್ಯಾರೆಕ್ಟರ್ ಒಳಗಡೆ ಜರ್ನಿ ತೊಗೊಂಡಿದ್ದೀನಿ ನಾನು.
ಹ್ಞೂ
ಅಂದರೆ ಅದನ್ನು ಪಾತ್ರನ ಬರೆಯೋದ್ರಿಂದ ಹಿಡ್ಕೊಂಡು ಕ್ರಿಯೇಟ್ ಮಾಡಿಕೊಂಡು ಅವ್ನು ಏನೇನು ಮಾಡ್ತಾನೆ, ಬೆರ್ಮೆ ಅನ್ನುವಂಥ ಕ್ಯಾರೆಕ್ಟ್ರು, ಅವ್ನ ಬಿಹೇವಿಯರ್ ಏನು, ಅವನ ಇಂಟೆನ್ಷನ್ ಏನಿದೆ, ಅವನು ಯಾವುದ್ರ ಟುವರ್ಡ್ಸ್ ಹೊಡ್ತಾ ಇದ್ದಾನೆ, ಅವ್ನ ದಾರಿ ಯಾವುದು, ಇವೆಲ್ಲವೂ ನನ್ನ ಯೋಚನೆ ಇರೋಂಥದ್ದಲ್ವ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾನು ಫೀಲ್ ಮಾಡೋಂಥದ್ದು ಏನೂ ಇಲ್ಲವೇ ಇಲ್ಲ. ಆ ಕ್ಯಾರೆಕ್ಟರ್ ಜೊತೆಗೆ ನಾನು ಮಾಡ್ತೀನಿ ಅಂತ ಗೊತ್ತಾಗಿ ನಾನು ಅದನ್ನು ಬರೆದು ಅದನ್ನು ಗ್ಲೋರಿಫೈ ಮಾಡ್ತಾ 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 ಅದು ನನ್ನ ಜೊತೆಗೆ ಟ್ರಾವೆಲ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ತುಂಬ ಕಾಸ್ಟ್ಯೂಮ್ ಹಾಕಿದಾಗ ಏನು ಅಂದರೆ ಬೆರ್ಮೆ ಏನು ಮಾಡ್ತಾನೆ, ಬೆರ್ಮೆ ಆಗಿರ್ಬೇಕಷ್ಟೆ, ಆ ಪಾತ್ರವಾಗಿರ್ತೀನಿ ಅಷ್ಟೇ.
ಹ್ಞೂ ಸೀನ್ ಕಟ್ ಮಾಡಿದಾಗ, ಅದೇ ಸಾರಿ, ಶಾರ್ಟ್ ಕಟ್ ಮಾಡಿದಾಗ ಹೊರಗಡೆ ಬಂದು ಯಾವತ್ತಾರು ಒಂದು ಸರಿ ಆ ಪಾತ್ರಕ್ಕೆ ನೀವು ಹಿಂಗೆ ಹೋಗಿ ಹಿಂಗೆ ಬಂದಿದ್ದೀರಾ ಪಾತ್ರದೊಳಗೆ?
ಹಂಗೆ ಆ ಥರ ಯೋಚನೆ ಮಾಡೋಕ್ಕಾಗಲ್ವಲ್ಲ. ಅಂದರೆ ಬೆಳಿಗ್ಗೆ ಬಂದರೆ ಹಗಲು ರಾತ್ರಿ ಅದೇ ತೋಟ ಇರುತ್ತೆ
ಸರ್, because ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಈ ಕರಾವಳಿಯವರಿಗೆ, ಈ ಮಲೆನಾಡು ಭಾಗದವರಿಗೆ ಸ್ವಲ್ಪ ದೇವರು ದೈವದ್ದು ಸ್ವಲ್ಪ ಒಂದು ಪವರ್ ಎನರ್ಜಿ ಬಂದು ಹಿಂಗೆ ಹೋಗಿ ಪಾಸ್ ಆಗುತ್ತೆ.
ಬರೀ ನಮಗೆ ಮಾತ್ರ, ಕರಾವಳಿಯವರಿಗೆ ಮಲೆನಾಡವ್ರಿಗೆ ಮಾತ್ರ ಅಂತ ಹೇಳ್ಬೇಡಿ,
ನಾವು ನೋಡ್ದಂಗೆ ಎಲ್ಲರಿಗೂ ಇರುತ್ತೆ.
ಎಲ್ಲರಿಗೂ ಅದೊಂದಿರುತ್ತೆ, ದೈವದ್ದು ಅಥವಾ ಅದು ಅವ್ರ ಗ್ರಾಮ ದೇವತೆನ ಅವ್ರು ಸಂಬಂಧಪಟ್ಟಿರುವಂಥದ್ದು, ಅವ್ರು ನಂಬುವಂಥದ್ದು ಇರುತ್ತೆ ಅನ್ನೋದು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಆ ಎನರ್ಜಿ ಹಿಂಗೊಂದು ಬಂದು ಪಾಸ್ ಆಗುತ್ತೆ, ಎನರ್ಜಿನ ಪವರ್.
ಅದನ್ನು ಅದ್ರ ಬಗ್ಗೆ ಎಲ್ಲ ತುಂಬ ಮಾತಾಡಬಾರ್ದು ಅಂತ ಅಂದ್ಕೊಳ್ತೀನಿ.
ಓಕೆ
ಅಂಥದ್ದೆಲ್ಲ ಏನಿದ್ರು ಅನುಭವಕ್ಕೆ ಇರಬೇಕದು.
ಓಕೆ. ಎಷ್ಟು ಸ್ಟಂಟ್ ಇದೆ ಸರ್ ಇದರಲ್ಲಿ? ಯಾವ್ಯಾವ ಥರ ಇದೆ ಫೈಟ್ ಅಂದರೆ ನಾವು ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು, ಜನ ಹೇಗೆ ಎಕ್ಸ್ಪೆಕ್ಟ್ ಮಾಡ್ಬೋದು? ಯಾಕಂದರೆ ಹಿಂದಿನ ಶತಮಾನದ.
ಜನ ಅಂದರೆ ನೀವು ಟ್ರೈಲರ್ ನೋಡಿದ್ದೀರಾ, ಟ್ರೈಲರ್ ಏನು ನೋಡಿದ್ದೀರಾ ನೀವು, ಅದು ಖಂಡಿತವಾಗ್ಲೂ ಅದಕ್ಕಿಂತ ಹೆಚ್ಚು ಕತೆ ಆಗ್ಬೋದು.
ಹ್ಞೂ ಹ್ಞೂ
ಅಂದರೆ ನಿಮಗೆಲ್ಲ ಹೇಳ್ತಾರಲ್ಲ ಪಿಕ್ಚರ್ ಅಭಿ ಬಾಕಿ ಅಂತಂದ್ರೆ ಹಾಗೆ ನೀವು ಸಿನಿಮಾದಲ್ಲೇ ನೋಡ್ಬೇಕು.
ಹ್ಞೂ
ನಾನು ಹೇಳೋದಕ್ಕಿಂತ ನೀವು ಸಿನಿಮಾದಲ್ಲಿ ನೋಡಿದ್ರೆ ಚಂದ.
ಅದೇ ಸಾಂಗ್ ಬಗ್ಗೆ, ಫೈಟ್ ಬಗ್ಗೆ ಸಿನಿಮಾಕ್ಕೆ ಹೋಗಿ ನೋಡಬೇಕು ಅಂತ ಹೇಳ್ತೀರಾ.
ಹೌದು ಹೌದು ಹೌದು.
ಸೊ ಮತ್ತೆ ಏನು ಕೇಳೋಣ ಸರ್?
ಈಗ ಏನು ತೋರಿಸಿದ್ದೀವಿ ನಾವು, ಸೊ ಅದು ಅಷ್ಟು ನಾವು ತೋರಿಸ್ಬೋದು.
ಹಾಂ ಹಾಂ ಹ್ಞೂ
ಇನ್ನು ರಿಲೀಸ್ ಆದಮೇಲೆ ಇನ್ನು ಬೇಕಾದರೆ ಇನ್ನೊಂದಷ್ಟು ಕಂಟೆಂಟ್ಗಳನ್ನು ಬಿಡೋ ಥರ ಪ್ರಯತ್ನಗಳು ಮಾಡ್ಬೋದು. ಅದ್ರ ಬದಲಿಗೆ ಅವ್ರು ಸಿನಿಮಾ ಥಿಯೇಟ್ರಲ್ಲಿ ನೋಡಿದಾಗಲೇ ಅವ್ರಿಗೆ ಗೊತ್ತಾಗುತ್ತಲ್ವ.
ಯಾವ್ಯಾವ ಥರ ಪಾತ್ರ ಇದೆ ಸರ್ ಇದರಲ್ಲಿ? ಯಾರ್ಯಾರು ಇದ್ದಾರೆ? ಯಾಕಂದರೆ ಹಿಂದಿಂದ ಅಡಿಷನ್ ಕ್ಯಾರಿ ಆಗಿದೆ ಪಾತ್ರಗಳು, ಅಂದರೆ ಕೆಲವ್ರು ಕ್ಯಾರಿ ಆಗಿದೆ, ಕೆಲವರು.
ಕೆಲವರು ಕ್ಯಾರಿ ಆಗಿದ್ದಾರೆ. ಗುಲ್ಶನ್ ದೇವಯ್ಯ ಅವರಿದ್ದಾರೆ, ಜಯರಾಮ್ ಅವರಿದ್ದಾರೆ, ಎಷ್ಟೊಂದು ಜನ ಹೊಸ ಕಲಾವಿದರುಗಳಿದ್ದಾರೆ, ಪ್ರಮೋದ್ ಅವರಿದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರನ್ನೆಲ್ಲ ನೋಡಿದಿರ ನೀವು, ದೀಪಕ್ ರೈ ಅವರಾಗ್ಬೋದು, ಪ್ರಕಾಶ್ ತುಮಿನಾಡ್ ಆಗ್ಬೋದು.
ಹ್ಞೂ.
ಸೊ ಇವರೆಲ್ಲ ಮಾಡಿದ್ದಾರೆ, ತುಂಬ ಜನ ಇದ್ದಾರೆ.